ಇನ್ನು ಡೈವರ್ಸ್ ಆಗಿ ಒಂದು ವಾರ ಕಳೆದಿಲ್ಲ, ಆಗಲೇ ನಿವೇದಿತಾ ಗೌಡ ತನ್ನ ಎರಡನೇ ಮದುವೆ ಬಗ್ಗೆ ಸುದ್ದಿ ಎತ್ತಿದ್ದಾಳೆ. ಅಷ್ಟೇ ಅಲ್ಲ, ತನ್ನ ಬಾಯ್ ಫ್ರೆಂಡ್ ಬಗ್ಗೆಯೂ ಕೂಡ ಈ ಬಗ್ಗೆ ಮಾತಾಡಿದ್ದಾಳೆ. ಸದ್ಯ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಂದನ್ ಶೆಟ್ಟಿನ ಡೈವರ್ಸ್ ಕೊಟ್ಟು ಒಂದು ವಾರ ಕಳೆದಿಲ್ಲ, ಆಗಲೇ ತನ್ನ ಎರಡನೇ ಬಾಯ್ ಫ್ರೆಂಡ್ ಬಗ್ಗೆಯೂ ಕೂಡ ಈಕೆ ಮಾತಾಡಿದ್ದಾಳೆ ಅಂತೆ. ಸದ್ಯ ಈಕೆ ಇಲ್ಲಿಲ್ಲ, ಫಾರಿನ್ಲಿದ್ದಾಳೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಪ್ರಶಾಂತ್ ಸಂಬರ್ಗಿನೂ ಕೂಡ ಈಕೆಯ ಮೇಲೆ ಆರೋಪನೂ ಕೂಡ ಮಾಡಿದ್ದಾನೆ. ತೆಲುಗುಲಿ ಒಬ್ಬ ಅಕ್ರಮ ಒಂದು ಸಂಬಂಧ ಹೊಂದಿದ್ದಾಳೆ ಒಬ್ಬ ನಿರ್ಮಾಪಕನ ಜೊತೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಸದ್ಯ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನಷ್ಟು ಕಲೆ ಹಾಕ್ತಾ ಇದ್ದಾರೆ. ಸೊ ನಿವೇದಿತಾ ಗೌಡ ಇನ್ನು ಕೆಲವೇ ದಿನಗಳಲ್ಲಿ ಒಬ್ಬ ಅತಿ ದೊಡ್ಡ ನಿರ್ಮಾಪಕ ಮತ್ತು ನಟನ ಜೊತೆಗೆ ನನ್ನ ಮದುವೆ ಕೂಡ ಆಗಲಿದೆ. ಈ ಬಾರಿ ನಾನು ಭಾಳ ಮೆಚೂರಾಗಿ ನಾನು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ. ಈ ಹಿಂದೆ ನಾನು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದ್ದೆ. ಅವನ ಅಣ್ಣನಾಗಿ ನಾನು ನೋಡಬೇಕಿತ್ತು, ನಾನು ಗಂಡನಾಗಿ ಮದುವೆ ಮಾಡ್ಕೊಂಡು ಭಾಳ ದೊಡ್ಡ ತಪ್ಪು ಮಾಡಿದೆ ಅಂತ ನನಗೀಗ ಅನಿಸಿದೆ. ಪರವಾಗಿಲ್ಲ, ಅವನಿಗೆ ಒಳ್ಳೆ ಸ್ನೇಹಿತನಾಗಿರ್ತಾನೆ ಅಂತಲೂ ಕೂಡ ನಿವೇದಿತಾ ಗೌಡ ಈಗ ಸಾಕು ಸಾಲು ಸಾಲು ಆರೋಪಗಳನ್ನು ಚಂದನ್ ಮೇಲೆ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಮತ್ತೆ ತನ್ನ ಮದುವೆ ಸುದ್ದಿನೂ ಕೂಡ ಈ ಬಗ್ಗೆ ಮಾತಾಡಿದ್ದಾಳೆ. ನಿಜಕ್ಕೂ ಇದೊಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಇರ್ಬೋದು. ನಿವೇದಿತಾ ಗೌಡ ಎರಡನೇ ಮದುವೆ ಆಗೋದಕ್ಕೋಸ್ಕರನೇ ಡೈವರ್ಸ್ ಕೊಟ್ಟ ಅಂತೇಳಿ ಸಾಕಷ್ಟು ಜನ ಅಭಿಮಾನಿಗಳು ಈಗ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಹಾಗಾದರೆ ನೀವೀ ಮಾತಾಡಿರೋದು ಈ ಎರಡನೇ ಮದುವೆ ಸುದ್ದಿ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ.